ಅಂತ
ಓಂ ಶಾಂತಿ. ಎಲ್ಲರೂ ಹೇಳ್ರಿ, ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಇವತ್ತಿನ ದಿನ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಈ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ಒಂದು ಯಜ್ಞ ಅಂತ ಹೇಳ್ತೀವಿ. ಆ ಯಜ್ಞ ಮಾತಾ ಯಜ್ಞ ಪಿತಾ ಅಂತ ಇದ್ರು. ಅವ್ರ ಯಜ್ಞ ಪಿತಾರವರಿಗೆ ಪ್ರಜಾಪಿತ ಬ್ರಹ್ಮ ಅಂತ ಕರೀಲಾಗ್ತಿತ್ತು. ಯಜ್ಞ ಮಾತಾ ಅವರಿಗೆ ಜಗದಂಬ ಸರಸ್ವತಿ ಅಂತ ಕರೀಲಾಗ್ತದೆ. ಆ ಜಗದಂಬ ಸರಸ್ವತಿಯವರ ಸ್ಮೃತಿ ದಿವಸ, ನೆನಪಿನ ದಿವಸ ಅಂತ ಆಚರಣೆ ಮಾಡ್ತೀವಿ. ಅದ್ರ ನಿಮಿತ್ತ ತಮ್ಮೆಲ್ಲರಿಗೂ ಭೇಟಿಯಾಗಿ ಪ್ರಸಾದ ಕೊಟ್ಟು ಬರಬೇಕು ಅಂತ ಬಂದಿದ್ದೀವಿ. ಅದಕ್ಕೆ ಆ ಯಜ್ಞ ಮಾತಾ ಅವ್ರ ಬಗ್ಗೆ ತಮಗೊಂದು 2 ನಿಮಿಷ ಹೇಳಬೇಕು ಅಂತ ಇಚ್ಛೆಪಡ್ತೀನಿ. ಜಗದಂಬ ಸರಸ್ವತಿಯವರು 5 ವರ್ಷ ಸಣ್ಣವರಿದ್ದಾಗ ಅವ್ರ ತಾಯಿಯ ಜೊತೆಗೆ ಬ್ರಹ್ಮಕುಮಾರಿ ಆಶ್ರಮ ಬರ್ತಿದ್ರು. ಬ್ರಹ್ಮಕುಮಾರಿ ಆಶ್ರಮ ಅಂದ್ರೆ ಆಗಿನ ಕಾಲದೊಳಗೆ ಓಂ ಮಂಡಳಿ ಅಂತ ಕರಿತಿದ್ರು. ಅವ್ರು ಸಣ್ಣವರು ದೊಡ್ಡವರು ತಮ್ಮ ತಾಯಿ ಜೊತೆಗೆ ಸಣ್ಣ 5 ವರ್ಷದ ಮಗು ಬರ್ತಿದ್ರಲ್ಲ, ಅವರಿಗೆ ಅಲ್ಲಿ ಏನು ಮಾಡ್ತಿದ್ರು, ಓಂ ಧ್ವನಿ ಹೇಳ್ತಿದ್ರು. ಅವಾಗ ಆ ಒಂದು ಸತ್ಸಂಗ ಪ್ರಾರಂಭ ಆಗ್ತದೆ, ಆಮೇಲೆ ಸತ್ಸಂಗ ಮುಕ್ತಾಯ ಆಗ್ತದೆ. ಅವಾಗ ಓಂಕಾರನಾದ ಮಾಡ್ತಿದ್ರು. ಎಲ್ಲರೂ ಓಂ ಧ್ವನಿ ಹೇಳ್ತಾ ಇರ್ಬೇಕಾದ್ರೆ ಅವರು ಧ್ಯಾನಾವಸ್ಥೆಯೊಳಗೆ ಹೋಗ್ತಿದ್ರು. ಅವಾಗ 5 ವರ್ಷ ಇದ್ದಾಗೇನೆ. ಆ ಸಮಯದಲ್ಲಿ ಆ ರೀತಿ 5 ವರ್ಷ ಇದ್ದಾಗಿನಿಂದ ಬರ್ತಾ ಬರ್ತಾ ದೊಡ್ಡವರಾದರು. ದೊಡ್ಡವರಾದ್ಮೇಲೆ ಈ ಯಜ್ಞದೊಳಗಡೆ ಹೆಣ್ಣು ಮಕ್ಕಳಿಗೆ ನಿಮಿತ್ತರಾಗಿ ನೋಡ್ಕೊಳ್ಳುವಂಥವ್ರು, ಒಬ್ರು ಜವಾಬ್ದಾರಿ ಇರುವಂಥವ್ರು ಮುಂದಾಳುಗಳು ಬೇಕಾಗಿತ್ತು. ಆಗ ಇವ್ರು 18 ವರ್ಷದವ್ರು ಇದ್ರು. ಆ ಒಂದು ಯಜ್ಞದಲ್ಲಿ 60 ವರ್ಷ, 50 ವರ್ಷ, 40 ವರ್ಷ ಇದ್ದವ್ರು ಸಾಕಷ್ಟು ಜನ ಇದ್ರು. ಆದರೆ ಇವ್ರು ಬರೀ 18 ವರ್ಷದವ್ರು ಇದ್ರೂ ಸಹಿತ ಅವರಲ್ಲಿ ಗುಣ ಹೆಚ್ಚು ಗುಣ ಇತ್ತು. ಅಂದ್ರೆ ತಾಯಿಯ ಗುಣ ಇತ್ತು. ಹೆಚ್ಚು ವಯಸ್ಸಾದವ್ರಿಗಿಂತಲೂ ಹೆಚ್ಚು ಗುಣ ಅವರಲ್ಲಿತ್ತು. ಅದಕ್ಕೆ ಪರಮಾತ್ಮ ಅವರಿಗೆ ಈ ಯಜ್ಞದ ನಿಮಿತ್ತ ತಾಯಿ ಅಂತ ನಿಮಿತ್ತ ಮಾಡಿದ್ರು. ಅವರಿಗೆ ಜಗದಂಬ ಸರಸ್ವತಿ ಅಂತ ಹೇಳಾಗ್ತದೆ. ಈಗ ನೋಡ್ರಿ, ಸರಸ್ವತಿ ದೇವಿಯನ್ನು ನೋಡ್ತೀವಿ, ಬಿಳಿ ಬಟ್ಟೆ ಹಾಕಿರೋದನ್ನು ನೋಡ್ತೀವಿ, ನವಿಲಿನ ಮೇಲೆ ವಾಹನ ಇರೋದನ್ನು ನೋಡ್ತೀವಿ, ಸರಸ್ವತಿ ವೀಣೆ ನುಡಿಸ್ತಾ ಇರುವಂಥದ್ದನ್ನು ನೋಡ್ತೀವಿ, ಮಧ್ಯ ವಯಸ್ಸಿನಲ್ಲಿರುವಂಥದ್ದನ್ನೇ ನೋಡ್ತೀವಿ. ಸರಸ್ವತಿ ಮುಪ್ಪಾಗಿರೋದ ಚಿತ್ರ ಅದನ್ರಿ ಎಲ್ಲಾದರೂ ಮಗುವಾಗಿರುವಾಗಿಂದೂ ಇಲ್ಲ, ಸಣ್ಣವಳಿದ್ದಾಗಿಂದನೂ ಮುಪ್ಪಾಗಿರೋದೂ ಇಲ್ಲ. ಯಾಕೆ ಅಂತಂದರೆ ಈ ಜಗದಂಬ ಸರಸ್ವತಿಯವರು 40 ವರ್ಷದಲ್ಲಿಯೇ ತಮ್ಮ ದೇಹವನ್ನು ತ್ಯಜಿಸಿದರು. ಪರಮಾತ್ಮ ನುಡಿಸುವಂತಹ ಮಹಾವಾಕ್ಯ ಅಕ್ಷರಶಃ ಕೇಳಿ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಿದ್ರು. ಆ ವಿಶೇಷತೆ ಇರೋ ಕಾರಣದಿಂದ ಪರಮಾತ್ಮ ಅವರಿಗೆ ಯಜ್ಞದಲ್ಲಿ ನಿಮಿತ್ತ ತಾಯಿ ಅಂತ ಮಾಡಿದರು. ಅದಕ್ಕೆ ಅವರು ಎಲ್ಲರಿಗೂ ಬಹಳಷ್ಟು ಪ್ರೀತಿಯಿಂದ ನೋಡ್ಕೊಳ್ತಿದ್ರು. ಅವ್ರು ಯಾರ ಹತ್ರ ಏನಾದರೂ ತಪ್ಪುಗಳಿದ್ರೆ, ಕಮ್ಜೋರಿಗಳಿದ್ರೆ ಅವ್ರಿಗೆ ಡೈರೆಕ್ಟಾಗಿ ನೀ ಇಂಥ ತಪ್ಪು ಮಾಡಿ ಅಂತ ಹೇಳ್ತಿರ್ಲಿಲ್ಲ. ಅವರನ್ನು ಮೊದಲು ಕರಿತಿದ್ರು. ಕರೆದು ಅವ್ರ ಹತ್ರ ಏನು ಚಲೋ ಗುಣ ಅದಾವಲ್ಲ ಅದನ್ನು ಹೇಳ್ತಿದ್ರು. ನಿಮ್ಮ ಹತ್ರ ಇಂಥ ಗುಣ ಭಾಳ ಚಲೋ ಅದ, ಇಂಥ ಗುಣ ಭಾಳ ಚಲೋ ಅದ, ಇಂಥ ಚಲೋ ಅದ, ಎಲ್ಲ ಚಲೋ ಚಲೋ ಅಂತ ಹೇಳಿ ಅವ್ರ ಹತ್ರ ಏನು ಅವಗುಣ ಇರ್ತಿತ್ತಲ್ಲ, ಇಂಥ ಸ್ವಲ್ಪ ಇದೊಂದು ಸ್ವಲ್ಪ ಚೇಂಜ್ ಆದ್ರೆ ನೀ ಇನ್ನೂ ಭಾಳ ಚಲೋ ಆಗ್ತೀಯ ಅಂತಂದು ಹೇಳ್ತಿದ್ರು. ಆ ರೀತಿ ಹೇಳಿದಾಗ ಎಲ್ಲರಿಗೂ ಅವ್ರ ಪ್ರತಿಯಾಗಿ ಪ್ರೀತಿ ಬರ್ತಿತ್ತು. ಅವ್ರ ಜೊತೆಗೆ ಇರಬೇಕು, ಅವ್ರ ಸಮೀಪ ಇರಬೇಕು ಅಂತ ಇಚ್ಛೆ ಪಡ್ತಿದ್ರು. ಆ ಒಂದು ವಿಶೇಷ ವ್ಯಕ್ತಿತ್ವ ಅವ್ರದ್ದಿತ್ತು. ಅದಕ್ಕೆ ಅವರಿಗೆ ಜಗದಂಬ ಸರಸ್ವತಿ, ಯಜ್ಞ ಮಾತಾ ಅಂತ ಹೇಳಲಾಗ್ತದೆ. ಆಮೇಲೆ ಅವರು ಏನು ಹೇಳ್ತಿದ್ರು, ಇವತ್ತು ಪ್ರತಿದಿನ ನಾವೇನು ತಿಳ್ಕೊಬೇಕು ಅಂದರೆ ನಮ್ಮ ಅಂತಿಮ ಕ್ಷಣ ಇದೆ ಅಂತ ತಿಳ್ಕೊಬೇಕು ಅಂತ ಹೇಳ್ತಿದ್ರು. ಯಾಕಂದರೆ ನಾವು ಯಾವ ಕ್ಷಣದೊಳಗೆ ಹೋಗ್ತೀವಿ ಅನ್ನುವಂಥದ್ದು ಸಮಯ ನಿಗದಿತ ಇಲ್ಲ. ಬಂದೀವಿ, ಒಂದು ದಿನ ಹೋಗ್ತೀವಿ. ಆಮೇಲೆ ನಾವು ಡೇಟು ಟೈಮು ಫಿಕ್ಸ್ ತೊಗೊಂಡು ಬಂದಿಲ್ಲ. ಏನಾದ್ರು ಫಿಕ್ಸ್ ಅದೇನ್ರಿ, ಇಷ್ಟೊತ್ತಿಗೆ ಹೋಗ್ತೀವಿ, ಇಂಥ ದಿವಸ ಹೋಗ್ತೀವಿ ಅಂತ?
ಏನು?
ಹೋಗೋದಂತೂ ಹೋಗ್ತೀವಿ. ಯಾವ ರೀತಿ ಟಿಕೆಟ್ ತೆಗೆಸ್ಕೊಂಡಿವಿ, ರಿಟರ್ನ್ ರಿಸರ್ವೇಷನ್ ತೊಗೊಂಡೇ ಬಂದೀವಿ. ಆ ರಿಸರ್ವೇಷನ್ ಯಾವ ಡೇಟಿಗೆ ಯಾವ ಟೈಮಿಗೆ ಕನ್ಫರ್ಮ್ ಇಲ್ಲ. ಅದಕ್ಕೆ ಅವ್ರು ನಮ್ಮ ಮನಸ್ಸೊಳಗೆ ಏನಾದ್ರು ವಿಚಾರ ಇರ್ತದಲ್ಲ, ಮನಸ್ಸೊಳಗೆ ಇದ್ದದ್ದು ಪಟ್ಟನೆ ಹೇಳಿಬಿಡ್ರಿ, ಕ್ಲಿಯರ್ ಮಾಡ್ಕೊಂಬಿಡ್ರಿ ಅಂತ ಹೇಳ್ತೀವಿ. ನಮ್ಮ ಮನಸ್ಸೊಳಗೆ ಇಟ್ಕೊಂಡು ಆಮೇಲೆ ಹೇಳಬೇಕು, ಇನ್ನೊಂದು ತಾಸಿಗೆ ಹೇಳಬೇಕು, ನಾಳೆ ಹೇಳಬೇಕು, ನಾವು ಯಾರಿಗೆ ಹೇಳ್ಬೇಕಂತೀವಿ ಅವ್ರು ಬಂದಿಲ್ಲಲ್ಲ, ಅವ್ರು ಬಂದಮೇಲೆ ಹೇಳಬೇಕು ಅಂತ ಹಂಗೇ ಮನಸ್ಸೊಳಗೆ ಇಟ್ಕೊಂಡಿವಿ ಅಂತಂದರೆ, ಅದೇ ಮನಸ್ಸಿನಾಗ ಇಟ್ಕೊಂಡು ನಾವು ಪ್ರಾಣ ಬಿಟ್ಟು ಬಿಟ್ಟಿವಿ ಅಂದರೆ ಅದನ್ನೇ ತೊಗೊಂಡು ಹೋಗ್ತೀವಿ. ಅದ್ರ ಬದಲು ಭಗವಂತನ ನೆನಪು ಮಾಡಿರಿ, ಪ್ರತಿ ಕ್ಷಣನೂ ಅಂತಿಮ ಕ್ಷಣ ಅದ ಅಂತ ತಿಳ್ಕೊಳ್ರಿ ಅಂತ. ಅದಕ್ಕೆ ಅವ್ರ ಹತ್ರ ಇಂಥ ವಿಶೇಷ ಗುಣ ಇತ್ತು. ಒಂದ್ಸರಿ ಏನಾಗಿತ್ತು ಅಂತಂದರೆ, ಮೊದಲು ಪ್ರಾರಂಭದಲ್ಲಿ ಈಗ 50-60 ವರ್ಷದಿಂದ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂತಂದರೆ ಭಾಳ ಜನ ಏನು ತಿಳ್ಕೊಂಡಿದ್ರು, ಬೇರೆ ಯಾವುದೋ ದೇಶದವರು ಧರ್ಮ ಪ್ರಚಾರ ಮಾಡೋದಕ್ಕೆ ಬಂದಾರೆ ಅಂತ ತಿಳ್ಕೊತಿದ್ರು. ಯಾಕಂದ್ರೆ ಬಿಳಿ ಬಟ್ಟೆ ಹಾಕ್ಕೊಂಡಿರ್ತೀವಿ, ಹಣೆ ಮೇಲೆ ಕುಂಕುಮ ಇಲ್ಲ, ಯಾವುದೋ ಆಭರಣ ಇಲ್ಲ, ಕೈಯಾಗ ಬಳೆ ಇಲ್ಲ ಅಂದ ಕೂಡಲೇ ಇವ್ರು ನಮ್ಮ ಮಂದಿ ಅಲ್ಲ ಅಂತ, ಇವರೇನು ಹಿಂದೂಗಳಲ್ಲ ಅಂತ ತಪ್ಪು ತಿಳ್ಕೊತಿದ್ರು. ಇವರೇನೋ ಕ್ರಿಶ್ಚಿಯನ್ರು ಅಥವಾ ಬೇರೆ ಯಾರೋ ಧರ್ಮ ಪ್ರಚಾರಕ್ಕೆ ಬಂದಾರೆ ಅಂತೇಳಿ ಭಾಳಷ್ಟು ತೊಂದರೆ ಕೊಡ್ತಿದ್ರು. ಆ ರೀತಿ ಇದ್ದಾಗ ಉತ್ತರ ಪ್ರದೇಶದಲ್ಲಿ ಒಂದು ಕಡೆ ಇವ್ರು ನಮ್ಮ ಊರೊಳಗೆ ಏನು ಮಾಡಬಾರ್ದು, ಇವ್ರು ನಮ್ಮ ಊರಲ್ಲಿ ಏನು ಬಂದಾರಲ್ಲ ಇವ್ರು ಬಿಟ್ಟು ಹೋಗ್ಬೇಕು ಅಂತ ಎಲ್ಲರೂ ಗದ್ದಲ ಮಾಡಾಕತ್ತಿದ್ರು. ಅವಾಗ ಒಂದ್ಸರಿ ಜಗದಂಬ ಸರಸ್ವತಿಯವರು ಅಲ್ಲಿ ಬಂದು ಕ್ಲಾಸ್ ಮಾಡ್ತಿದ್ರು, ಸತ್ಸಂಗ ಮಾಡ್ತಿದ್ರು. ಸತ್ಸಂಗ ಮಾಡ್ಬೇಕಾದ್ರೆ ಅವರೆಲ್ಲ ವಿರೋಧ ಮಾಡ್ತಿದ್ರಲ್ಲ, ಅವ್ರೇನು ವಿಚಾರ ಮಾಡಿದ್ರಂತೆ, ಈಗ ಅವ್ರು ಹೆಡ್ ಬಂದಾರ, ಈಗ ಎಲ್ಲರೂ ಊರನವ್ರು ಸೇರಿ ಗದ್ದಲ ಮಾಡೋಣ ಬರ್ರಿ ಅಂತ ಮಾತಾಡ್ಕೊಂಡು ಗದ್ದಲ ಮಾಡ್ಕೊಂಡು ಬಂದ್ರಂತೆ. ಬಂದು ಬಾಗಿಲು ಮುಂದೆ ಇದ್ರು. ಎಲ್ಲರೂ ಒಮ್ಮೆ ಒಳಗೆ ಹೋಗೋದು ಬೇಡ, ನೀವೊಬ್ಬ ಮುಖಂಡ ಹಿರಿಯ ಏನಿದ್ರಲ್ಲ ಸ್ಟ್ರೈಕ್ ಮಾಡೋರೊಳಗೆ, ನೀವೊಬ್ಬ ಒಳಗೆ ಹೋಗು, ನೀ ಹೋಗಿ ಮಾತಾಡ್ಕೊಂಡು ಬಾ, ಆಮೇಲೆ ನಾವು ಬರ್ತೀವಿ ಅಂತಂದ್ರೆ. ಆ ಒಬ್ಬ ಮನುಷ್ಯ ಏನು ಒಳಗೆ ಬಂದ್ರಲ್ಲ, ಅವ್ರು ಜಗದಂಬ ಸರಸ್ವತಿ ಅವ್ರು ಏನು ಸತ್ಸಂಗ ಮಾಡ್ತಿದ್ರು, ಅವ್ರು ಧ್ಯಾನ ಮಾಡ್ಸಕ್ಕೆ ಕುಂತಿದ್ರು. ಆ ಮನುಷ್ಯ ಒಳಗೇನು ಬಂದ ಕೂಡಲೇ ಅವನಿಗೆ ಪೂರ್ಣ ಶಾಂತಿಯ ಪ್ರಭಾವ ಬೀರ್ತು. ಆ ಜಗದಂಬ ಸರಸ್ವತಿ ಅವರನ್ನು ನೋಡಿದರೆ ಅವನಿಗೆ ದೇವಿ ರೂಪ ಕಾಣಿಸ್ತು, ಪೂರ್ಣ ಪ್ರಕಾಶ ಪ್ರಕಾಶ ಕಾಣಿಸ್ತು. ಅವಾಗ ಅವ ಗದ್ದಲ ಮಾಡ್ಬೇಕಂತ ಬಂದವ್ರಿಗೆ ಗದ್ದಲ ಮಾಡಂಗೆ ಅನಿಸ್ತದೇನ್ರಿ? ಆವಾಗ ಅವನು ಏನು ಮಾಡಿದ, ಅಲ್ಲೇ ಶಾಂತ ಕುಂತ್ಬಿಟ್ಟ.
ಹೊರಗೆ ನಿಂತವರೆಲ್ಲ ಎಷ್ಟು ಗದ್ದಲ ಮಾಡಕತ್ತಿದ್ರಲ್ಲ, ಹೋದವ ಅವನು ಆ ಕಡೆ ಹೋಗ್ಬಿಟ್ಟ, ಅವಂಗೂ ಓಂ ಶಾಂತಿ ಜಾದು ಮಾಡಿದ್ರೇನು ನೋಡು ಅಂತ ಅಂತಿದ್ರಂತ. ಆಮೇಲೆ ಅವ ಬಂದು ಮತ್ತೆ ಹೊರಗಿನವ್ರಿಗೆ ಹೇಳಿದ, ನಾವೇನು ತಿಳ್ಕೊಂಡಿದ್ದೀವಲ್ಲ ಅದೆಲ್ಲ ತಪ್ಪು, ಇದು ಬೇರೆ ಯಾವುದು ಧರ್ಮ ಯಾವುದು ಜಾತಿ ಅಲ್ಲ, ಇವರು ಶಿವನ ಭಕ್ತರೇ, ಶಿವನ ನೆನಪು ಮಾಡೋರೆ, ನಾವು ತಪ್ಪು ತಿಳ್ಕೊಂಡಿದ್ದೀವಿ, ಇಂಥ ದೇವಿ ಒಳಗೆ ಕುತ್ಕೊಂಡಾರೆ, ನೀವು ಬರ್ರಿ ದರ್ಶನ ಮಾಡ್ಕೋರಿ ಅಂತ ಎಲ್ಲ ಗದ್ದಲ ಮಾಡೋನ್ ಕರ್ಕೊಂಡು ಒಳಗೆ ಹೋದ್ರಂತೆ. ಅಂದರೆ ಅಂಥ ಶಕ್ತಿ ಅವ್ರ ಹತ್ರ ಅದ್ಭುತ ಶಕ್ತಿ ಇತ್ತು. ಅವರು ತಮ್ಮೆಲ್ಲ ತನು ಮನ ಧನ ಶಕ್ತಿ ಸಮಯ ಎಲ್ಲ ಸಮರ್ಪಣೆ ಮಾಡಿ ಎಲ್ಲರಿಗೂ ಜ್ಞಾನ ಕೊಟ್ಟು ಎಲ್ಲರಿಗೂ ಒಂದು ಒಳ್ಳೆ ದೈವಿ ಗುಣಗಳನ್ನು ಕೊಟ್ಟು ಒಬ್ಬ ಒಳ್ಳೆ ವ್ಯಕ್ತಿ ಆಗುವಂತಹ ಮಾಡುವಂಥ ಸೇವೆಯನ್ನು ಮಾಡಿದರು. ಅವರೇ ಭವಿಷ್ಯದಲ್ಲಿ ಮಹಾಲಕ್ಷ್ಮಿ ಪದವಿಯನ್ನು ತಗೊಳ್ಳುವಂಥವ್ರು. ಅವರ ಸ್ಮೃತಿ ದಿನವನ್ನು ಇವತ್ತಿನ ದಿನ ಆಚರಣೆ ಮಾಡ್ತೀವಿ. ಅದಕ್ಕೆ ದೇವಿಗೆ, ಸರಸ್ವತಿ ದೇವಿಗೆ ಏನಂತ ಮಹಿಮೆ ಮಾಡ್ತಿದ್ದೀವಿ? ಕಮಲ ನಯನ ಕಮಲಾಸನ ದಾರಿ ಕಮಲ ಗುಣೆಯೇ ಮಂಗಲ ವಾಣಿಯೇ ವರಸುರ ನುತಪದ ಸರಸ್ವತಿ ರಾಣಿಯೇ ಅಂತೇಳಿ ಸರಸ್ವತಿ ಮಹಿಮೆ ಮಾಡ್ತಿದ್ದೀವಿ. ಯಾರ ಮಹಿಮೆಯನ್ನು ಮಾಡ್ತಾ ಇದ್ದೀವೋ ಆ ಸರಸ್ವತಿ ಮಾತಾ ಅವರ ಜನ್ಮದಿನ ಇವತ್ತು. ಅವರು ಶರೀರವನ್ನು ತ್ಯಜಿಸಿರುವಂತಹ ದಿನ. ನಾವು ಶರೀರ ತ್ಯಜಿಸಿರುವಂಥವ್ರು ಅಂತ ಅನ್ನೋದಿಲ್ಲ, ಅವ್ಯಕ್ತ ಆದಂತಹ ದಿನ. ಅವ್ರು ಬರೀ ಶರೀರ ಇಲ್ಲ, ಸೂಕ್ಷ್ಮ ರೂಪದಲ್ಲಿ ಅವರು ನಮ್ಮೊಂದಿಗೇ ಇದ್ದಾರೆ, ನಮ್ಮೊಂದಿಗೇ ನಮ್ಮೆಲ್ಲರಿಗೂ ಶಕ್ತಿ ಕೊಡುವಂಥ ಸೇವೆಯನ್ನು ಮಾಡ್ತಾ ಇರ್ತಾರೆ. ಅದಕ್ಕೆ ಅವರ ಸ್ಮೃತಿ ದಿನದ ನಿಮಿತ್ತ ತಮ್ಮೆಲ್ಲರಿಗೂ ಭೇಟಿ ಆಗಬೇಕು ಅಂತ ನಾವು ಬಂದಿದ್ದೀವಿ. ತಮ್ಮೆಲ್ಲರನ್ನು ನೋಡಿ ತಮ್ಮೆಲ್ಲರಿಗೂ ಭೇಟಿಯಾಗಿ ಭಾಳ ಖುಷಿ ಆಯಿತು. ನಮ್ಮ ಜೊತೆಗೆ ನಿವೃತ್ತ ನ್ಯಾಯಾಧೀಶರು ಬಂದಿದ್ದಾರೆ. ಅವ್ರ ಹೆಸರು DY Basapur ಅಂತ. ಅವರು ಕೂಡ ತಮ್ಮ ಹತ್ರ ವಿಚಾರಗಳನ್ನು ಹಂಚಿಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಓಂ ಶಾಂತಿ.
ಓಂ ಶಾಂತಿ.
ಎಲ್ಲರನ್ರಿ ಓಂ ಶಾಂತಿ.
ಓಂ ಶಾಂತಿ.
ಓಂ ಶಾಂತಿ.
ನಾವು ಎರಡನೇ ಸಲ ಇಲ್ಲಿ ತಮ್ಮೆಲ್ಲ ದರ್ಶನ ಮಾಡಕತ್ತೀವಿ. ಲಾಸ್ಟ್ ಟೈಮ್ ಅಕ್ಕರ್ ನಾವು ಬಂದಿದ್ವಿ, ಭಾಳ ಖುಷಿಯಾಗಿತ್ತು. ಕೆಲವು ತಪ್ಪು ಕಲ್ಪನೆ ಇದೆ, ವೃದ್ಧಾಶ್ರಮ ಅಂದ ತಕ್ಷಣ ನಿರ್ಗತಿಕರು ಯಾರು ಇದಿರಂಗಿಲ್ಲ ಹಾಗೆ ಹೀಗೆ ಅಂತ. ಇಲ್ಲಿ ನೀವು ಖುಷಿಯಿಂದ ಇರೋದು ನೋಡ್ರೆ ಭಾಳ ಖುಷಿ ಅನಿಸುತ್ತೆ. ಈಗೆಲ್ಲ ಜಾತಿಯಿಂದ ಇದು ಮಾಡಕತ್ಬಿಡ್ತಾರೆ, ಆ ಜಾತಿ ಈ ಜಾತಿ ಅಂತ. ಇಲ್ಲಿ ಏನಿಲ್ಲ ನಿಮಗೆ, ಯಾವ ಜಾತಿ ಇಲ್ಲ ಏನಿಲ್ಲ, ವಯಸ್ಸು ಹೆಚ್ಚು ಕಡಿಮೆ ಇರ್ಬೋದು, ಬಟ್ ಎಲ್ಲ ಸೀನಿಯರ್ ಸಿಟಿಸನ್ ಭಾಳ ಖುಷಿಯಿಂದ ಇದ್ದೀರಿ. ಈ ಖುಷಿ ಬೇರೆ ಕಡೆ ಸಿಗಕ್ಕೆ ಸಾಧ್ಯನೇ ಇಲ್ಲ. ಇದು ನಿಮ್ಗೆ ಆಧ್ಯಾತ್ಮಿಕ ವಿಷಯ ಇದ್ದಾಗ ನೀವು ತಲ್ಲೀನರಾದ್ರೆ ಎಲ್ಲ ಮರ್ತು ಬಿಡ್ತೀರಿ. ಹಿಂದೇನೋ ನಿಮ್ಗೆ ಕಷ್ಟ ಇರ್ಬೋದು, ಏನೋ ಇದ್ದರೂ ಮರೆತು ದಿನ ಬೆಳಗ್ಗೆ ಎದ್ದಾಗ ಪರಮಾತ್ಮನ ನೀವು ನೆನೆಸಿದ್ರೆ ಅದು ಹೋಲ್ ಡೇ ನಿಮ್ಗೆ ಫ್ರೆಶ್ ಇರ್ತೀರಿ. ನಾನೀಗ ಬ್ರಹ್ಮಕುಮಾರಿ ವಿಶ್ವವಿದ್ಯಾಲಯದ ಒಂದು ಸಂಪರ್ಕ ಬಂದೀಗ 28 ವರ್ಷ ಆಯಿತು. ಪ್ರತಿದಿನವೂ ನಾವು ಅಲ್ಲಿ ಸೆಂಟರ್ನಾಗ ಇರ್ತೀವಿ, ಅಲ್ಲಿ ಕ್ಲಾಸ್ ಕೇಳ್ತೇವೆ. ಅದು ಭಾಳ ಪರಿವರ್ತನೆ ಇದೆ, ಅದು ಹೇಳೋಕ್ಕಾಗಲ್ಲ ಅಷ್ಟೊಂದು ನಮ್ಗೆ ಜೀವನದಾಗ. ನಾನು ಜ್ಞಾನಕ್ಕೆ ಬಂದಾಗಿಂದ ನಮ್ಮ ಕುಟುಂಬ, ನಮ್ಮ ಸಂಬಂಧಿಕರೆಲ್ಲರೂ ಜ್ಞಾನದಾಗ ಬಂದು ಈಗ ಒಳ್ಳೊಳ್ಳೆ ಎಜುಕೇಷನ್ ಪಡೆದಾರ ಅವರು. ನಮ್ಮ ಮಗಳು ಜಡ್ಜ್ ಆಗ್ಯಾಳ, ಇಬ್ಬರು ಮಕ್ಕಳು ಡಾಕ್ಟ್ರ್ ಅದಾರ, ಒಬ್ಬ ಮಗ ಲಾಯರ್ ಅದಾನ. ಅಂದ್ರೆ ಒಳ್ಳೇದು ನಾವು ಆಧ್ಯಾತ್ಮಿಕದಿಂದ ಹೋಗ್ಬಿಟ್ರೆ ಇದು ಕೆಟ್ಟದ್ದು ಒಳ್ಳೇದು, ಕೆಟ್ಟದ್ದು ಬಿಟ್ಟು ಬಿಡೋದು. ಈಗ ಇವರಲ್ಲಿ ಕೆಟ್ಟದ ಗುಣ ಐತೆ ಅಂದ್ರೆ ನಾವು ತೊಗೊಳೋದು ಬೇಡ. ಅವರಲ್ಲಿ ಎಲ್ಲರಲ್ಲಿ ಒಳ್ಳೆ ಗುಣ ಇರ್ತವೆ, ಕೆಟ್ಟ ಗುಣ ಇರ್ತವೆ. ಒಳ್ಳೆ ಗುಣ ನಾವು ಆಕರ್ಷಣೆ ಮಾಡಿ ಸ್ವೀಕರಿಸ್ಬಿಟ್ರೆ ಒಳ್ಳೇದಾಗೇ ಆಗ್ತೈತಿ. ನಾವು ಮತ್ತೊಬ್ಬರಿಗೆ ಹೆಲ್ಪ್ ಮಾಡಿದ್ರೆ ಅಷ್ಟೊತ್ತು ನಮ್ಮಿಂದ ಕೆಟ್ಟದಾಗ್ಬೋದು ಅನ್ನೋ ಭಾವನೆಯಿಂದ ನಾವು ಹೋದ್ರೆ ಒಳ್ಳೇದಾಗ್ತೈತೆ. ನೀವೇನೋ ದುಡ್ಡು ಕೊಟ್ಟರೆ ಸಹಾಯ ಮಾಡೋಕಂತಲ್ಲ, ಮಾತೃದಿಂದ ಸಹೋದರ ಸಹೋದರಿಯಾಗೆಲ್ಲ ನೀವು ನಡ್ಕೊಂಡಾಗ ನಿಮ್ಮ ನೋಡಿ ಮತ್ತೊಬ್ರು ಮಾದರಿ ಆಗ್ತಾರೆ. ಆಮೇಲೆ ಅಕಸ್ಮಾತ್ ನಿಮ್ಗೆ ಈಗೇನೋ ಮಕ್ಕಳು ವ್ಯಾಮೋಹದಿಂದ ಅವ್ರ ಹೆಸರು ಖಾತೆ ಮಾಡಿಬಿಟ್ಟಿರ್ತೀರಿ, ಜೋಪಾನ ಮಾಡ್ತಾರೆ. ಮೊದಲು ಸಣ್ಣದ ನೀವು ಜೋಪಾನ ಮಾಡಿರ್ತೀರಿ, ನಮ್ಮ ಮಕ್ಳ ಹೆಸರಿದ್ದು ಏನಾಕೈತಿ, ಅಥವಾ ನಾವು ತೀರ್ಕೊಂಡ ನಂತರ ಅವ್ರೊಳಗೆ ಮಕ್ಕಳು ಡಿಸ್ಪ್ಯೂಟ್ ಬರಬಾರ್ದು ಅಂತಂದು ಮೊದಲನ ಪಾರ್ಟಿಷನ್ ಮಾಡೋದು ಅಥವಾ ವಿಲ್ ಮಾಡೋದು ಮಾಡಿಬಿಡ್ತೀರಿ. ಅವ್ರ ಹೆಸರು ಖಾತೆ ಆದ ಕೂಡಲೇ ಮಕ್ಕಳಾಗಲಿ ಅಥವಾ ಬಂದು ಸ್ವಸ್ಥರ ಮಾತು ಕೇಳಿ ಗಂಡುಗಳು ನಿಮ್ಮ ವಿರುದ್ಧ ಆಗಿ ನಿಮ್ಮನ್ನ ಅಲಕ್ಷ್ಯ ಮಾಡೋದು ಅಥವಾ ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕೋದು ಮಾಡ್ತಾರೆ. ಅದಕ್ಕೆ ನಿಮ್ಗೆ AC ಕಡೆ ಒಂದು ಅರ್ಜಿ ಕೊಟ್ಟರೆ ಸಾಕು. ನಿಮಗಾಗಿ ಹಿರಿಯ ನಾಗರಿಕರಿಗೆ ಈಗ ಮಕ್ಕಳ ವಿರುದ್ಧ ಏನು ಅಕಸ್ಮಾತ್ ನಿಮ್ಮ ಹೆಸರು ಗಿಫ್ಟ್ ಡೀಡರ್ ಮಾಡಿರಿ ಅಥವಾ ಅವ್ರ ವಿಲ್ಲರ್ ಮಾಡಿರಿ, ಅವ್ರ ಹೆಸರಾಗಿದ್ದರು ನೀವು ಒಂದು ಅರ್ಜಿ ಕೊಟ್ಟರೆ ಕ್ಯಾನ್ಸಲ್ ಮಾಡಿ ನೀವಿರೋವರೆಗೆ ನಿಮ್ಮ ಸ್ವಾಧೀನ ಕೊಡ್ತಾರೆ. AC order ಮಾಡಿ ಒಂದು ವೇಳೆ ಆರ್ಡ್ರ್ ಅವ್ರು ಒಬೆ ಮಾಡಿದ್ರೆ ಪೊಲೀಸ್ ಮುಖಾಂತರ ನಿಮ್ಮ ಸ್ವಾಧೀನ ಕೊಡಿಸ್ತಾರೆ, ಮನೆಯಿಂದ ಹೊರ ಹಾಕಿದ್ರೆ ಮನೆ ಇದು ಕೊಡಿಸ್ತಾರೆ. ಇಂಥ ಒಂದು ಅದಕ್ಕಾಗಿ ಹಿರಿಯ ನಾಗರಿಕರಿಂದ ಸಾಕಷ್ಟು ಸವಲತ್ತಿದೆ. ಅಂಥವು ಏನಾರ ನಿಮ್ಗೆ ಸಮಸ್ಯೆ ಆಗಲಿ ಅಥವಾ ನಿಮ್ಗೆ ಸಮಸ್ಯೆ ಇಲ್ಲದ್ರೆ ನಿಮ್ಮ ಊರಾಗ ಯಾರಿಗಾರ ಅಂತಾರಿದ್ರೆ ಅವ್ರಿಗಿಂತ ಇಲ್ಲಿ AC ಕಡೆ ಅರ್ಜಿ ಕೊಟ್ರೆ ಅವ್ರಿಗೆ ಅಧಿಕಾರಿ ಮಾಡಕ್ಕೆ ಸಹಾಯ ಇದೆ. ಸುಮಾರು ಅನುಕೂಲ ಇದೆ ಹಿರಿಯ ನಾಗರಿಕರಿಗೆ. ಬಸ್ನಾಗ 20% ಗಂಡ್ಮಕ್ಳಿಗೆ, ಹೆಣ್ಮಕ್ಳಿಗೆ ಎಲ್ಲರಿಗೆ ವಯಸ್ಸಿನ ಮಿತಿಯಲ್ಲಿ ಎಲ್ಲರಿಗೂ ಫ್ರೀ ಇದೆ. ರೈಲ್ವೆದಾಗಿದೆ, ಪ್ರತಿಯೊಂದು ಆಸ್ಪತ್ರೆಗೆ ಈಗ ನಿಮ್ಗೆ ವಿಶೇಷ ಇದನ್ನು ಸೌಲಭ್ಯ ಐತೆ. ಎಲ್ಲನೂ ಉಪಯೋಗ ಮಾಡ್ಕೊಂಡು ನೆಮ್ಮದಿಯಿಂದ ಇರ್ರಿ. ನಿಜವಾಗಿ ಇವರು ಸಂಘಟಕರು ನಿಮಗೆಲ್ಲ ಇಂಥ ಬರೀ ಒಂದೇ ಕುಟುಂಬದಾಗ ಒಂದು ಗಂಡ ಹೆಂಡತಿಗಳು ಜಗಳ ಬರ್ತಾವೆ, ಇಂಥ ಎಲ್ಲರನ್ನು ಸಂಭಾಳಿಸ್ಕೊಂಡು ಮಾಡ್ತಾ ಹೋಗ್ತಾರೆ. ಅವನ್ನೂ ನಾವು ನೆನೆಸ್ಬೇಕಾಕೈತಿ. ನಿಮ್ಮ ಹೊಟ್ಟೆ ಹುಟ್ಟಿದ ಮಕ್ಕಳ ಜೋಪಾನ ಮಾಡಲ್ಲ, ಅವ್ರು ಇಷ್ಟೆಲ್ಲ ನಿಮ್ಮನ್ನ ಮಾಡ್ತಾರಂದ್ರೆ ಅವರು ಒಳ್ಳೇದು ಮಾಡ್ತಾರಲ್ಲ, ಅವ್ರಿಗೆ ನಾವು ಸ್ವಲ್ಪ ಹೆಚ್ಚು ಕಡಿಮೆ ಇರ್ತಾವೆ. ಅಂದ್ರೆ ಕೆಲವು ಉದ್ದೇಶ ಇರಂಗಿಲ್ಲ, ವಯಸ್ಸಾಗಿರ್ತೈತಿ ಅದು ಅಂತಾರೆ, 60 ವರ್ಷಕ್ಕೆ 60 ಅರುಮರು ಅನ್ನಂಗೆ. ಸ್ವಲ್ಪ ಸಣ್ಣ ಪುಟ್ಟ ಏನೋ ಸಿಟ್ಟಿನಾಗ ಅಂತಾರೆ, ಅದು ನೀವು ಅವ್ರ ಗಮನಕ್ಕೆ ತರದೆ ನಿಮ್ಮನ್ನ ಒಳಗೆ ಬಗೆಹರಿಸ್ಕೊಂಡು ನೆಮ್ಮದಿಯಿಂದ ಅವರು ಇನ್ನೂ ಹೆಚ್ಚಿನ ಜನರಿಗೆ ಸೇವೆ ಮಾಡೋಕೆ ಅನುಕೂಲ ಆಕೈತಿ. ಆ ರೀತಿ ಇದು ಮಾಡಿರಿ. ನಿಮ್ಗೆ ಸಾಧ್ಯ ಅಲ್ಲಿ ಬ್ರಹ್ಮಕುಮಾರ್ ಸೆಂಟ್ರಿಗೆ ಬಂದ್ರೆ ವಾರಕ್ಕೊಂದ್ಸಲ ಅಲ್ಲಿ ಆಧ್ಯಾತ್ಮಿಕ ಪ್ರವಚನ ಸುಮಾರು ಅಲ್ಲಿ ಒಂದು 70-80 ಜನ ಬರ್ತಾರೆ. ಅಲ್ಲಿ ಎಲ್ಲ ನಿಮಗೆ ಕ್ಲಾಸ್ ಅಟೆಂಡ್ ಆಗಿದ್ರು ಅದು ಭಾಳ ಪರಿವರ್ತನೆ ಆಗ್ತೈತೆ ನಿಮ್ಗೆ, ಒಂದು ನೆಮ್ಮದಿ ಇರ್ತೈತಿ.
ಖುಷಿ ಖುಷಿಯಿಂದ ನಾವು ಜೀವ ಬಿಡೋದು ಅಂದ್ರೆ ಸಾವಿದೆ ಅಂತಂದ್ರೆ ಅಥವಾ ಸಾವು ಸಂಭವಿಸ್ತೈತೆ ಭಯ ಪಡಂಗಿಲ್ಲ ಅಲ್ಲಿ. ಅಂದ್ರೆ ಆಧ್ಯಾತ್ಮಿಕ ಜೀವನ ಜ್ಞಾನ ಪಡೆದ್ರೆ ನಮ್ಗೆ ಆ ಶಕ್ತಿ ಬರ್ತೈತಿ. ಭಗವಂತನ ನಾವು ಸ್ಮರಣೆ ಮಾಡ್ಬೇಕು ಅಂತ ಅವಕಾಶ ಅಕ್ಕರು ಇನ್ನೂ ಸುಮಾರು ಇದ್ರ ಬಗ್ಗೆ ಪ್ರತಿ ಸಲ ಬಂದಾಗ ಹೇಳ್ತಾರೆ. ಅದನ್ನೆಲ್ಲ ನೀವು ಅಳವಡಿಸಿ ಜೀವನದಿಂದ ದಿನನಿತ್ಯ ನೀವು ಉಪಯೋಗ ಮಾಡಿರಂತ ಆಶಿಸಿ ನಾನು ಮಾತನಾಡೋಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ತಮ್ಮ ನಮಸ್ಕಾರ.